ಈಗ ತುಂಬ ಸಸ್ಟೈನ್ ಆಗಿ ಸ್ಟಡಿಯಾಗಿ ನಿಂತಿದ್ದೀರಿ. ಒನ್ಸ್ ನೀವು ತಿರುಗಿ ನೋಡಿದಾಗ ಏನು ಅನಿಸುತ್ತೆ ಈಗ?
ಇಷ್ಟೆಲ್ಲ ದಾಟ್ಕೊಂಡು ಇಲ್ಲಿ ಬಂದಿದ್ದೀನ, ಇವತ್ತು ನಾನು ನಿಮ್ಮ ಜೊತೆ ಕೂತು ಇಷ್ಟೆಲ್ಲ ಮಾತಾಡ್ತೀನಿ, ಇದು ನಾನು ಅಂತ ಒಂದು ಲೆವೆಲಲ್ಲಿ ಒಳಗಡೆ ಓಡ್ತಿರುತ್ತೆ.
ಯೋಚನೆ ಅದೇ
ಎಂತೆಂಥ ವ್ಯಕ್ತಿಗಳನ್ನ ದಾಟ್ಕೊಂಡು ಇಲ್ಲಿ ಬಂದು ನಿಂತಿದ್ದೀನಿ.
ಬಂದಿದ್ದೀನಿ. ಈಗ ಮನೆಯವರೆಲ್ಲ ಏನಂತಾರೆ? ರಿಯಾಲಿಟಿ ಶೋ ಆಯ್ಕೆ ಮತ್ತು ಅದರ ಅನುಭವ.
ನಿಂಗೆ ಅರ್ಜೆಂಟ್ ಒಂದು ಲೊಕೇಶನ್ ಕಳಿಸ್ತೀನಿ, ಅರ್ಜೆಂಟ್ ಬಾ ಅಂತ.
ಬಾ
ಎಲ್ಲಿಗೆ ಬರ್ಬೇಕು ಅದು ನೋಡಿದ್ರೆ ಅಪ್ಪು ಸರ್ ಆಫೀಸ್. ಟೀ ಕೊಡೋಕೆ ಕಾಸಿಲ್ಲ, ಆಡಿಷನ್ ಬಾ ಅಂತ ಕರೀತವನೆ.
ಅಲ್ಲಿಗೆ ಹೋಗ್ಬೇಕಲ್ಲಪ್ಪ, ಹೆಂಗೆ ಹೋಗೋದು?
ಬಾಂಡ್ ಸ್ಕ್ರಿಪ್ಟ್ ಕೈಲಿಟ್ರು, ಈ ಕ್ಯಾರೆಕ್ಟರ್ ನೀನೇ ಪ್ಲೇ ಮಾಡ್ತಾ ಇದೀಯ, ಇನ್ನು ಟೂ ಡೇಸಲ್ಲಿ ಶೂಟಿಂಗ್ ಸ್ಟಾರ್ಟು.
ಆರಂಭದ ದಿನಗಳಲ್ಲಿ ಎಲ್ಲದನ್ನೂ ಅನುಭವಿಸ್ತಾ ಬಂದ್ರಿ. ಈಗ ತುಂಬ ಸಸ್ಟೈನ್ ಆಗಿ ಸ್ಟಡಿಯಾಗಿ ನಿಂತಿದ್ದೀರಿ. ಒನ್ಸ್ ನೀವು ತಿರುಗಿ ನೋಡಿದಾಗ ಏನನ್ಸುತ್ತೆ ಈಗ?
ಇಷ್ಟೆಲ್ಲ ದಾಟ್ಕೊಂಡು ಇಲ್ಲಿ ಬಂದಿದ್ದೀನ, ನಾನಾ ಬಂದಿದ್ದು.
ಅಲ್ವಾ? ನಾನಾ ಬಂದಿದ್ದು. ಹ್ಞೂ
ಒಂದೊಂದ್ಸರಿ ನಿದ್ದೆ ಮಾಡಿದಾಗ್ಲೂ ಕನಸು ಬಿದ್ದಿರುತ್ತೆ, ನಾನು ಟೊಯೋಟಾದಲ್ಲಿ ಇದ್ದಿದ್ದು ಹೆಂಗೆ, ಇಲ್ಲಿ ಒಂದು ಇವತ್ತು ನಾನು ನಿಮ್ಮ ಜೊತೆ ಕೂತು ಇಷ್ಟೆಲ್ಲ ಮಾತಾಡ್ತೀನಿ, ಇದು ನಾನು ಅಂತ ಒಂದು ಲೆವೆಲಲ್ಲಿ ಒಳಗಡೆ ಓಡ್ತಿರುತ್ತೆ.
ಹಾಂ, ಜರ್ನಿ ಯೋಚನೆ ಅದೇ ಅದೇ ಅದೇ
ಯಾಕೆ ಗೊತ್ತಿಲ್ಲ ಸರ್, ಕೆಲವೊಂದ್ಸರಿ ನನ್ನನ್ನು ನಾನು ನಂಬಿರ್ತೀನಲ್ಲ, ಒಳಗಡೆ ಬೂಸ್ಟ್ ಮಾಡ್ತಾ ಮಾಡ್ತಾ ಇರುತ್ತೆ.
Correct correct.
ಅದೇ ಸರ್, ಬಹಳ ಖುಷಿ ಆಗ್ತದೆ. ನನ್ನ ಜರ್ನಿ ಒಂದ್ಸರಿ ಹಿಂಗೆ ತಿರುಗಿ ನೋಡ್ಬಿಟ್ರೆ ಎಷ್ಟು ಏರಿಳಿತಗಳು, ಎಷ್ಟು ಅಪ್ ಅಂಡ್ಸ್ ಡೌನು, ಎಂತೆಂಥ ವ್ಯಕ್ತಿಗಳನ್ನ ದಾಟ್ಕೊಂಡು ಇಲ್ಲಿ ಬಂದು ನಿಂತಿದ್ದೀನಿ.
ಹ್ಞೂ ಬಂದಿದ್ದೀನಿ ಅಲ್ವಾ? ಹ್ಞೂ
ಯಾಕೆಂದರೆ ನಮ್ಮ ಈಗ ಫ್ಯಾಮಿಲಿ ಅಂದಮೇಲೆ ಕೆಲವೊಂದು ಇದ್ದೇ ಇರುತ್ತೆ ಪ್ರಾಬ್ಲಮ್ಸು, ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು, ಅದು ಇದು ಅಂತ ಕಾಮನ್.
ಹೌದೌದು, ನೋ ಇರುತ್ತೆ ಕಾಮನ್.
ಅದನ್ನೆಲ್ಲ ಮೀರಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಭಗವಂತನ ಆಶೀರ್ವಾದ, ರಾಯರ ಆಶೀರ್ವಾದ ಇದೆ ಸರ್.
ಮೀರಿ ಖಂಡಿತ ಖಂಡಿತ. ಆಮೇಲೆ ಸಿನಿಮಾ ಅಂದ ತಕ್ಷಣ ಒಂದಿಷ್ಟು ಜನ ಮೂಗು ಮುರಿಯೋರೇ ಜಾಸ್ತಿ.
ಹ್ಞೂ
ನಿಮ್ಮ ಮನೇಲಿ ಆರಂಭದಲ್ಲಿ ಅಷ್ಟು ಯಾರಿಗೂ ಒಲಿಯೋರಿಲ್ಲ, ನಿಮ್ಗೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ಗಾಡ್ ಫಾದರ್ ಇಲ್ಲ, ಮನೇಲಿ ಆಗ ಸಪೋರ್ಟ್ ಇರಲಿಲ್ಲ.
ಹ್ಞೂ ಹ್ಞೂ
ಈಗ ಮನೆಯವರೆಲ್ಲ ಏನಂತಾರೆ?
ಇಲ್ಲ ಸರ್, ಒಂದು ಎರಡು ಮೂರು ವರ್ಷ ಮಾತಾಡಿರ್ಲಿಲ್ಲ.
ಹ್ಞೂ
ಹಾಂ, ಎರಡು ಮೂರು ವರ್ಷ
ಇವನು ಹಾಳಾಗೋಗ್ಬಿಡ್ತಾನೆ ಸಿನಿಮಾ ಮಾಡಿ ಅಂತ.
ಅಂದರೆ ನಮ್ಮ ನಮ್ಮದು ನಾರ್ತ್ ಕರ್ನಾಟಕ ಆಗಿರೋದ್ರಿಂದ ನಾನಿಲ್ಲಿ ಆ್ಯಕ್ಟಿಂಗ್ ಡಿಪ್ಲೊಮಾ ಮಾಡ್ತಾ ಇದ್ದೀನಿ, ಥಿಯೇಟ್ರ್ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ.
ಹಾಂ, ಮನೇಲಿ
ಅಲ್ಲಿ ಅವ್ರ ಮನ್ಸು ಮೈಂಡಲ್ಲಿ ಏನಿರೋದ್ರಿಂದ ಹೋಗಿ ನಾಟಕಕ್ಕೆ ಸೇರ್ಕೊಂಬಿಟ್ಟವನೇ.
ಜಾಬು, ಹಾಂ, ಹುಚ್ಚು ನನ್ನ ಮಗ ಹೋಗಿ ನಾಟಕ ಹಾಂ,
ಈಗ ನಲವತ್ತೈದು ಸಾವಿರ ಸಂಬಳ ಬಿಟ್ಟು ಹೋಗಿ ನಾಟಕಕ್ಕೆ ಸೇರ್ಕೊಂಡವನಿ ಅನ್ನೋದು ಅವ್ರ ಥಾಟ್.
ಸೇರ್ಕೊಂಡು ಥಾಟ್. ಹಾಂ ಹಾಂ ಹಾಂ
ಸೊ ಎರಡು ಮೂರು ವರ್ಷ ಮಾತು ಬಿಟ್ಟಾಗ ನಾನು ಯಾವುದನ್ನು ತಲೆಯಲ್ಲೇ ಇಟ್ಕೊಂಡಿಲ್ಲ ಸರ್.
ಹ್ಞೂ
ನಾನು ಯಾವುದನ್ನು ತಲೆಗೆ ಇಟ್ಕೊಂಡಿಲ್ಲ. ನಾನು ಕಲಿಬೇಕು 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 ಆ ಫೋಕಸ್ ಮೇಲೇ ಹೋಗಿದ್ದಕ್ಕೆ ಒಂದಲ್ಲ ಒಂದಿನ ನಾನು ಪ್ರೂವ್ ಮಾಡ್ತೀನಲ್ಲ, ಆವಾಗ ಸರಿ ಹೋಗುತ್ತೆ.
ಫೋಕಸ್ ಅಷ್ಟೆ. ಹ್ಞೂ ಹ್ಞೂ ಹ್ಞೂ
ಒನ್ಸ್ ಫ್ರೆಂಚ್ ಬಿರಿಯಾನಿ ರಿಲೀಸ್ ಆಯಿತು ಸರ್. ಅದ್ರ ಬಿಫೋರು ಮಜಾ ಭಾರತ ಅನ್ನೋ ಒಂದು ರಿಯಾಲಿಟಿ ಶೋ ಬಂದೆ ಸರ್.
ರಿಯಾಲಿಟಿ ಶೋಗೆ ಹೋಗ್ತೀರಿ. ಎಸ್.
ಅವಾಗ ನಾನು ಟಿ ವಿಲಿ ಕಾಣ್ಸಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಮನೆಯಲ್ಲಿ.
ಅವಾಗ ಒಂಚೂರು ಟಿ ವಿಲಿ ಬರೋಕೆ ಸ್ಟಾರ್ಟ್ ಮಾಡ್ದ ಅನ್ನೋದೊಂದು ಬಂತು ಸರ್.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಕೋವಿಡಲ್ಲಿ ಫ್ರೆಂಚ್ ಬಿರಿಯಾನಿ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಯಿತು, ಅಲ್ಲಿಂದ ಸ್ಟಿಲ್ ಇಲ್ಲಿವರೆಗೂ ನಾನು ಎಲ್ಲೂ ತಿರುಗಿ ನೋಡಿಲ್ಲ ಸರ್.
ಆಯಿತು. ನಾನ್ ಸ್ಟೇ ಬರೀ ಲೈಫಲ್ಲಿ ಬರೀ ಬಿರಿಯಾನಿ ಆಗೋಯ್ತು ಅಲ್ವಾ?
ಆಮೇಲೆ ಅವ್ರಿಗೂ ಹೌದು, ನಾವು ಯೂಶಲಿ ನಾವು ವೆಜ್ಜು, ಓಕೆ ವೆಜ್ಜು ಸರ್.
ಹ್ಞೂ ಹಾಂ ಹಾಂ ಹ್ಞೂ
ಆ ಸಿನಿಮಾ ರಿಲೀಸ್ ಆದಮೇಲೆ ಬರೀ ಬಿರಿಯಾನಿಲೇ ಇದ್ದೀನಿ.
ಹಾಗೆ ಅದ ಅದ ಅದು ಕೆಲವೊಮ್ಮೆ ಹಾಗೆ ಅದು ಹ್ಯಾಪನ್ಸ್ ಅಂತಾರೆ cinema.
Yes sir, yes sir.
Reality show ಆಯ್ಕೆ ಮತ್ತು ಅದರ ಅನುಭವ ಮತ್ತು ಅಲ್ಲಿಂದ ಇಲ್ಲಿಗೆ ಜರ್ನಿ ಕನೆಕ್ಟ್ ಆಗಿದ್ದು.
ಸರ್, ನಾನು ಮಜಾ ಭಾರತ ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದೆ. ದಿಲೀಪ್ ಸರ್ ಸೆಲೆಕ್ಟ್ ಮಾಡಿದ್ರು.
ಹ್ಞೂ
First season S Narayan sir, Shruti ma'am judge ಆಗಿದ್ರು ಸರ್.
ಹ್ಞೂ ಹ್ಞೂ
ನಾನು ಆ ಸ್ಟೇಜ್ ಇದೆ ಗೊತ್ತಾ ಸರ್, ನಾನು ಒಂದಿಷ್ಟು ಒಂದು ಹತ್ತು ಹದಿನೈದು ಎಪಿಸೋಡ್ ಮಾಡಿದೆ. ನನಗೆ ಆ ಸ್ಟೇಜ್ ಕನೆಕ್ಟ್ ಆಗಲಿಲ್ಲ ಆ್ಯಕ್ಚುಲಿ. ಈಗ ನಾನು ಮಂಜು ಪಾವಗಡ ಇರ್ಬೋದು, ಚಿಲ್ಲರ್ ಮಂಜ, ಹುಲಿ ಕಾರ್ತಿಕ್, ನಾವೆಲ್ಲ ಒಂದೇ ಬ್ಯಾಚ್.
ಹ್ಞೂ ಹ್ಞೂ
ನಾವು ರಿಯಾಲಿಟಿ ಶೋ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿ.
ಒಂದೇ ಬ್ಯಾಚ್. ಹಾಂ ಹಾಂ
ಸ್ಟಾರ್ಟ್ ಮಾಡಿದಾಗ ಅವ್ರಿಗೆಲ್ಲ ಮೇಜರ್ ಕನೆಕ್ಟ್ ಆಗೋಯ್ತು, ನನಗೆ ಕನೆಕ್ಟೇ ಆಗಲಿಲ್ಲ ಸ್ಟೇಜು.
ಹ್ಞೂ ಹ್ಞೂ
ಇದೇನು ಹಿಂಗಾಗ್ತಾ ಇದೆಯಲ್ಲ, ಯಾಕೋ ನನಗೆ ಕನೆಕ್ಟ್ ಆಗ್ತಾ ಇಲ್ಲ ಸ್ಟೇಜು, ನನ್ನ ನನ್ನ ಪಾತ್ರಗಳು ಓಡ್ತಾ ಇಲ್ಲ, ಅಂದರೆ ಗೆಲ್ತಾ ಇಲ್ಲ ಅನ್ನೋ ಒಂದು ಮನೋಭಾವನೆ ಬಂತು.
ಹ್ಞೂ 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 ಮನೋಭಾವ. ಹ್ಞೂ
ಸೊ ನಾನು ಹತ್ತು ಎಪಿಸೋಡ್ ಆದಮೇಲೆ ಸರ್ ನಾನು ಕ್ವಿಟ್ ಮಾಡ್ತೀನಿ ಸರ್, ನನಗೆ ಆಗಲ್ಲ ಸರ್, ನಾನು ಆಚೆ ಬಂದೆ ಸರ್.
ಓ ಆಗಲ್ಲ. ಹಾಂ
ಆಚೆ ಬಂದಮೇಲೆ ಬರೀ ಸಿನಿಮಾ ಆಡಿಷನ್ ಅಟೆಂಡ್ ಮಾಡೋದು, ಆಡಿಷನ್ ಅಟೆಂಡ್ ಮಾಡೋದು, ಯಾವುದು ಎಲ್ಲಿ ಬೆಂಗಳೂರಲ್ಲಿ ಎಲ್ಲಾದರೂ ಆಡಿಷನ್ ಇರಲಿ ಸರ್, ಆ ಸಿನಿಮಾಗೆ ಹೋಗಿ ಆಡಿಷನ್ ಕೊಡೋದು.
ಹ್ಞೂ ಓಕೆ.
ನನಗೆ ಆಡಿಷನ್ ಕೊಡೋಕೆ ಹೋದಾಗ ನಾನು ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ ಸರ್.
ಒಟ್ಟು ಅಟೆಂಡ್ ಮಾಡಬೇಕು.
ಅಟೆಂಡ್ ಮಾಡಬೇಕು. ವೈ ಅಂದರೆ ನಾನು ಪ್ರತಿ ಸಿನಿಮಾ ಆಡಿಷನ್ಗೆ ಹೋದಾಗ ಪ್ರತಿ ಒಂದು ಪಾತ್ರ ಪ್ಲೇ ಮಾಡ್ತೀನಿ.
ಹ್ಞೂ
ಆಡಿಷನ್ ಅಂತ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ, ಅದೊಂದು ಪಾತ್ರವಾಗಿರುತ್ತೆ, ಆ ಪಾತ್ರನ ಪ್ಲೇ ಮಾಡಿ ಬರ್ತೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರತಿ ಸಾರಿ ಹಿಂಗೆ ಆಡಿಷನ್ ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ದೆ. ಅದೇ ರೀತಿ ಮಜಾ ಬರ್ತಾ ಬಿಟ್ಟು ಎರಡು ಎರಡೂವರೆ ವರ್ಷ ಆಗಿತ್ತು. ಬರೀ ಇದೇ ಪ್ರಯತ್ನದಲ್ಲಿದ್ದೆ, ಆಡಿಷನ್ ಕೊಡೋ ಪ್ರಯತ್ನದಲ್ಲಿ.
ಹ್ಞೂ ಹ್ಞೂ
ಆವಾಗ ನನಗೆ ಸಿಕ್ಕಿದ್ದೆ ಆಡಿಷನಲ್ಲಿ ಫ್ರೆಂಚ್ ಬಿರಿಯಾನಿ ಅನ್ನೋ ಒಂದು ಸಿನಿಮಾ.
ಸಿನಿಮಾ.
ಅದೇ ಸರ್, ಲೈಫಲ್ಲಿ ಲಕ್ ಬೈ ಚಾನ್ಸ್ ಅಂತ ಒಂದು ವರ್ಡ್ ಕೇಳಿರ್ತೀರಾ.
ಹೌದು.
ಅದೃಷ್ಟ ಎಲ್ಲಿಂದ ಬಂತು ಅನ್ನೋದಕ್ಕೆ ನಾನು ಒಂದು ಕತೆ ಹೇಳ್ತೀನಿ ಸರ್, ಒಂದು ನಿಮಿಷದ್ದು. ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಹತ್ರ ನಾನು ನಾನು ನನ್ನ ಫ್ರೆಂಡ್ ಒಂದು ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಕತೆ ಬರೀತಾ ಇದ್ವಿ. ನನಗೊಂದು ಫೋನ್ ಬರುತ್ತೆ, ಮಗ ಎಲ್ಲಿದೆಯಾ ಅಂತ. ಇಲ್ಲಿ ಮೆಟ್ರೋ ಸ್ಟೇಷನ್ ರಾಜಾಜಿನಗರದ ಹತ್ರ ಇದ್ದೀನಿ ಅಂತ. ಅರ್ಜೆಂಟ್ ಒಂದು ಹತ್ತು ಫೋಟೋ ಕಳಿಸು ಅಂತಾನೆ. ನಾನು ಫೋಟೋ ಕಳಿಸಿ ಸುಮ್ಮನೆ ಕೂತ್ಕೊಳ್ತೀನಿ. ಅವನು ಯಾರು ಅಂದರೆ ಸರ್, ಈಗ ಸಿನಿಮಾದಲ್ಲಿ ಸ್ಟಿಲ್ ಫೋಟೋಗ್ರಾಫರ್ ಇರ್ತಾರೆ, ಅವನಿಗೆ ಅಸಿಸ್ಟೆಂಟ್ ಅವನು ಹುಡುಗ.
ಹ್ಞೂ ಅಸಿಸ್ಟೆಂಟ್. ಹಾಂ ಹಾಂ ಹಾಂ
ಅವನು ನಾನು ಗ್ರಾಮಾಯಣದಲ್ಲಿ ಕೆಲಸ ಮಾಡ್ಬೇಕಾದ್ರೆ ತುಂಬ ಕ್ಲೋಸ್ ಆಗಿದ್ವಿ, ಒಂದು ಒಳ್ಳೆ ಫ್ರೆಂಡ್ಶಿಪ್ಪು ರ್ಯಾಪು ಬೆಳೆದಿತ್ತು.
ಓಕೆ.
ಆ still assistant French biryani select ಆಗಿರೋ ಕ್ಯಾರೆಕ್ಟರ್ಗಳಿಗೆ ಫೋಟೋ ತೆಗಿತಾ ಫೋಟೋ ಶೂಟ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ ಆಡಿಷನ್ ನಡೀತಾನೆ ಇತ್ತು, ಯಾವುದೋ ಮಜಲ್ ಮಣಿ ಕ್ಯಾರೆಕ್ಟರ್ಗೆ ಹುಡುಕ್ತಾನೆ ಇದ್ರೆ ಸಿಕ್ಕಿಲ್ಲ.
ಹ್ಞೂ
ಇವನು ಫೋಟೋ ಕಳಿಸು ಅಂತ ಹೇಳಿದ್ನಲ್ಲ, ಕಳಿಸ್ದೆ. ಮತ್ತೆ ಫೈವ್ ಮಿನಿಟ್ಸ್ ಬಿಟ್ಟು ಮತ್ತೆ ಫೋನ್ ಮಾಡ್ದೆ, ನಿಂಗೆ ಅರ್ಜೆಂಟ್ ಒಂದು ಲೊಕೇಶನ್ ಕಳಿಸ್ತೀನಿ, ಅರ್ಜೆಂಟ್ ಬಾ ಅಂದ.
ಹ್ಞೂ ಬಾ. ಹ್ಞೂ
ಎಲ್ಲಿಗೆ ಬರ್ಬೇಕು? ಇಲ್ಲಿ ನಾ ಕಳಿಸ್ತೀನಿ ಆ ಲೊಕೇಶನ್ ಬಂದ. ಅದು ನೋಡಿದ್ರೆ Appu sir office.
O P R K.
So ಅವನ ಶಾರ್ಟ್ ಫಿಲ್ಮ್ ಬರ್ಕೊಂಡು ಅಲ್ಲಿ ಟೀ ಕೊಡೋಕೆ ಕಾಸಿಲ್ಲ, ಆಡಿಷನ್ ಬಾ ಅಂತ ಕರೀತವನೆ, ಹೆಂಗ್ ಹೋಗೋದು?
ಅಲ್ಲಿಗೆ ಹೋಗ್ಬೇಕಲ್ಲಪ್ಪ, ಹೆಂಗೆ ಹೋಗೋದು, ಕಾಸು ಬೇರೆ ಬೇಕು ಹೋಗ್ಲಿಕ್ಕೆ.
ಆಟೋ ಹೊಡ್ಕೊಂಡು ಹೋದ್ರೆ ಈಗ ಇದೇ ಸದಾ ಇದು ಆಫೀಸ್ ಸದಾಶಿವನಗರ ಅಂದ್ರೆ ಇಲ್ಲಿ ಮುಂದೆ ಆಫೀಸ್ ಇತ್ತಲ್ಲ ಸರ್.
ಸದಾಶಿವನಗರ ಆಫೀಸು. ಹ್ಞೂ
ನಾನು ಮತ್ತೆ ಮಚ್ಚ ದುಡ್ಡಿದೆ ಅಂತ, ನನ್ನ ಹತ್ರ ಒಂದು ನೂರು ರೂಪಾಯಿ ಇದೆ ಅಂತ ಮತ್ತೆ ಯಾರ ಕೈಲಿ ಹಾಕ್ಸ್ಕೊಂಡು ಇನ್ನೂರು ರೂಪಾಯಿ ತೊಗೊಂಡು ಹೋಗ್ತೀನಿ. ಹೋದ್ಮೇಲೆ ನಾನು ಅಲ್ಲಿವರೆಗೂ ಗೊತ್ತಿಲ್ಲ ಅಪ್ಪು ಸರ್ ಆಫೀಸ್ ಅಂತ. ಮೆಟ್ಲು ಹತ್ಕೊಂಡು ಒಳಗಡೆ ಹೋದರೆ ಪನ್ನಗ ಸರ್ ಕೂತಿದ್ದಾರೆ.
ಕೂತಿದ್ದಾರೆ.
ಅವಾಗ ಗೊತ್ತಾಯಿತು ಇದು ಅಪ್ಪು ಸರ್ ಆಫೀಸು ಅಂತ.
ಆಫೀಸು ಅಂತ.
ಅವ್ರದ್ದು ಫೋಟೋ ಗೀಟೋ ಎಲ್ಲ ನೋಡಿ ಶಾಕ್ ಆದೆ ನಾನು.
ವಾವ್!
ಹೋದ ತಕ್ಷಣ ಪನ ನೀವು ಹೆಂಗೆ ಕೂತಿದ್ರೆ ಸೇಮ್ ಪನ್ನಗ ಸರ್ ಹಂಗೆ ಕೂತಿದ್ರು ಸರ್.
ಹ್ಮ್.
ಸರ್ ನಮಸ್ತೆ ಸರ್, ಮಹಾಂತೇಶ್ ಅಂತ. ಅವ್ರು ಒಂದ್ಸರಿ ಹಿಂಗೆ ನೋಡಿದ್ರು, ಹಾಂ ಓಕೆ, ಅಲ್ಲಿ ಸ್ಕ್ರಿಪ್ಟ್ ಕೊಡ್ತಾರೆ ತಗೊಳ್ಳಿ ಅಂದರು.
ಹ್ಮ್.
ಹಾಂ ಸರಿ ಸರ್, ಒಂದು five to ten minutes script ಕೊಟ್ಟರು. ಒಂದು ಮೂರು ಪೇಜು ಡೈಲಾಗ್ ಇತ್ತು ಸರ್.
ಹ್ಮ್.
ನೋಡಿದೆ ನೋಡಿದೆ ಎಲ್ಲ ಆಯಿತು ಸರ್, ರೆಡಿ ಸರ್. ನಾನು ಹಿಂಗೆ ಸೋಫಾದಲ್ಲಿ ನಾರ್ಮಲಾಗಿ ಹಿಂಗೆ ಹಿಂಗೆ ಕೂತಿದ್ದೆ ಸರ್, ಹಿಂಗೆ ಮಾತಾಡ್ಕೊಂಡು. ಸರ್ ರೆಡಿ ಸರ್, ಹಾಂ ಬನ್ನಿ ಕೂತು. ನಾನು ಕೌಂಟ್ರ್ ಡೈಲಾಗ್ ಯಾರು ಕೊಡ್ತಾರೆ ಸರ್? ಡೈರೆಕ್ಟ್ರು ನಾನೇ ಕೊಡ್ತೀನಿ ಅಂತಂದರು.
ಹ್ಮ್.
ಸರಿ ಸರ್, ಹಿಂಗೆ ನಾರ್ಮಲಾಗಿ ಹಿಂಗೆ ಕೂತಿರೋನು ಸಡನ್ನಾಗಿ ಸರ್ ರೆಡಿನಾ ಅಂದ ತಕ್ಷಣ ಒಂದು ಸ್ವ್ಯಾಗಲ್ಲಿ ಕೂತ್ಕೊಂಡೆ. ಒಂದು ಆ ಒಂದು ಡಾನ್ ಕ್ಯಾರೆಕ್ಟ್ರೆ ಒಂದು ಸ್ವ್ಯಾಗ್ ಇರುತ್ತಲ್ಲ, ಆ ಸ್ವ್ಯಾಗಲ್ಲಿ ಕೂತೆ.
ಹ್ಮ್. ಹ್ಮ್.
ಸಡನ್ನಾಗಿ ಅವ ಪನ್ನಗ ಸರ್ ಓ ಅಂದರು.
ಆ ಸ್ಟೈಲ್ ಮತ್ತೆ ಬೇಕಲ್ಲ.
ಆ ಕ್ಯಾರೆಕ್ಟರ್ ಬೇಕಲ್ಲ, ಅದು ಆಯಿತು ಸರ್.
ಪರಕಾಯ ಪ್ರವೇಶ.
ಸೀನು ಮಾಡಿದೆ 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 ಎಲ್ಲ ಆಯಿತು. ಒಂದೆರಡು ನಿಮಿಷ ಆಚೇರಿ ಅಂದರು.
ಹ್ಮ್.
ಆಮೇಲೆ ಆ ಸಿನಿಮಾದ ರೈಟರ್ ಅವಿನಾಶ್ ಅಂತ ಸರ್, ಅವರು ಪನ್ನಗ ಸರ್ ಎರಡು ನಿಮಿಷ ಚರ್ಚೆ ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್.
ಅವರು ಮಾತಾಡಿ ಮತ್ತೆ ನಾ ಒಳಗಡೆ ಬನ್ನಿ ಅಂದರು.
ಹ್ಮ್.
ಒಳಗಡೆ ಹೋದೆ. ಸರ್ ಅಂದೆ, ನಿಮ್ಗೆ ಇಂಗ್ಲೀಷ್ ಬರುತ್ತಂದ್ರೆ, ಸರ್ ಇಂಗ್ಲೀಷ್ ಎಲ್ಲ ಬರಲ್ಲ ಸರ್, ಸೊ ಒಂಚೂರು ಮ್ಯಾನೇಜಬಲ್ ಹಂಗೆ ಹಿಂಗೆ ಹಂಗೆ ಅಂದೆ.
ಹ್ಮ್.
ನಮಗೂ ಅದೇ ಬೇಕು ಅದೇ ಬೇಕು ಅಂದರು.
ಅದೇ ಬೇಕು. ಹ್ಮ್, ಅದೇ.
ನೀವು ಸಿನಿಮಾ ನೋಡಿರ್ತೀರ, ಒಂದು ಪಾಬ್ಲೋ ಎಸ್ಕೋಬಾರ್ ಜೊತೆ ಹೊಡಿತೀನಲ್ಲ, I don't know who you are ಅನ್ನೋದು,
ಹ್ಮ್. ಹೌದು. ಹ್ಮ್.
ಆ ಡೈಲಾಗು ಕಂಪ್ಲೀಟ್ ಇಂಗ್ಲೀಷಲ್ಲಿ ಇತ್ತಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಅದು ಆಡಿಷನ್ ಕೊಟ್ಟೆ. ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಡಿಷನ್ ಮುಗೀತು. ಬಾಂಡ್ ಸ್ಕ್ರಿಪ್ಟ್ ಕೈಲಿಟ್ರು, ಈ ಕ್ಯಾರೆಕ್ಟರ್ ನೀನೇ ಪ್ಲೇ ಮಾಡ್ತಾ ಇದೀಯಾ, ನಿಂದು ಸಿಕ್ಕಾಪಟ್ಟೆ ಕ್ಯಾರೆಕ್ಟರ್ ಇದು ಕಾಸ್ಟ್ಯೂಮ್ಸ್ ಇದೆ, ಅವ್ರಿಗೆ ಅಳತೆ ಕೊಡು, ಅವ್ರ ಮ್ಯಾನೇಜರ್ ಅವ್ರ ಹತ್ರ ಪೇಮೆಂಟ್ ಮಾತಾಡ್ಕೊ, ಇನ್ನು ಟೂ ಡೇಸಲ್ಲಿ ಶೂಟಿಂಗ್ ಸ್ಟಾರ್ಟು.
ವಾವ್! ಹ್ಮ್. ಅಯ್ಯೋ! ಹ್ಮ್.
ಲಾಸ್ಟ್ ಟೂ ಡೇಸ್ ಇರ್ಬೇಕಾದ್ರೆ ನಾನು ಸೆಲೆಕ್ಟ್ ಆಗಿದ್ದು ಸರ್.
ವಾವ್! ಎಂತ ಕ್ಯಾರೆಕ್ಟರ್ ಅದು. ಮಜಲ್ ಮಣಿ.
ಎಸ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.